Hi everyone, ನಾವು S S C M T S G K discussion ಮಾಡ್ತಾ ಹೋಗೋಣ. ಇವಾಗ ರೀಸೆಂಟ್ ಆಗಿ ನ್ಯೂಸ್ ದಾಗ ಏನೇನಿದಾವ, ಯಾವ ಟಾಪಿಕ್ಸ್ ಗಳಿದಾವ, ಅವುಗಳ ಮೇಲೆ ಕ್ವಶನ್ಸ್ ಗಳನ್ನ ಜಾಸ್ತಿ ಕೇಳ್ತಾರೆ. ಮೇನ್ ನೋಡ್ರಿ, ಇಂಪಾರ್ಟೆಂಟ್ ಒಂದೈತೆ, ಆ, ಲೋಕಸಭಾ ಬಗ್ಗೆ ಕ್ವಶನ್ ಅನ್ನ ಕೇಳಿದಾರೆ. ಲೋಕಸಭಾ ಬಗ್ಗೆ ಅದ್ರಲ್ಲೂ ಏನ್ ಕೇಳಿದಾರೆ ಅಂತಂದ್ ಹೇಳಿದ್ರೆ, ಕ್ವಶನ್ ಏನೈತೆ ಅಂತಂದ್ ಹೇಳಿದ್ರೆ, ಯೂನಿಯನ್ ಟೆರಿಟರೀಸ್ ಇಂದ, ಕೇಂದ್ರಾಡಳಿತ ಪ್ರದೇಶಗಳಿಂದ ಎಷ್ಟ್ ಜನ ಲೋಕಸಭೆಗೆ ಬರ್ತಾರೆ ಅಂತಂದ್ ಹೇಳಿ. ಟೋಟಲ್ ಆಗಿ ಲೋಕಸಭೆಯಲ್ಲಿ ಮ್ಯಾಕ್ಸಿಮಮ್ ಎಷ್ಟ್ ಜನ ಇರಬೇಕು? ಐದ್ನೂರ ಐವತ್ತೆರಡು ಜನ. ಐದ್ನೂರ ಐವತ್ತೆರಡು ಜನ ಅಷ್ಟೇ ಇರಬೇಕು. ಯಾವ ಆರ್ಟಿಕಲ್ ಹೇಳುತ್ತಾ? ಆರ್ಟಿಕಲ್ ಎಂಬತ್ತೊಂದರ ಪ್ರಕಾರ ಐದ್ನೂರ ಐವತ್ತೆರಡು ಜನಕ್ಕಿಂತ ಮೀರಂಗಿಲ್ಲ ಅಂತಂದ್ ಹೇಳಿ ಲೋಕಸಭೆ ಒಳಗಡೆ. ಇದು ಆರ್ಟಿಕಲ್ ಎಂಬತ್ತೊಂದು ಹೇಳುತ್ತೆ. ಈ ಐದ್ನೂರ ಐವತ್ತೆರಡರಲ್ಲಿ ರಾಜ್ಯಗಳಿಂದ, ತುಂಬಾ ಇಂಪಾರ್ಟೆಂಟು, ರಾಜ್ಯಗಳಿಂದ ಎಷ್ಟು ಜನ ಬರ್ತಾರೆ ಅಂದ್ರ ಐದ್ನೂರ ಮೂವತ್ತು ಜನ ರಾಜ್ಯಗಳಿಂದ ಬಂದ್ರೆ, ಉಳಿದಿದ್ದೇನಂತಂದ್ ಹೇಳಿದ್ರ ಇನ್ ಇಪ್ಪತ್ತು ಜನ ಎಲ್ಲಿಂದ ಬರ್ತಾರ? ಯೂನಿಯನ್ ಟೆರಿಟರೀಸ್ ಗಳಿಂದ ಬರ್ತಾರೆ. ಎಲ್ಲಿಂದಪ್ಪ ಅಂತಂದ್ ಹೇಳಿದ್ರೆ ಯೂನಿಯನ್ ಟೆರಿಟರೀಸ್ ಇಂದ. ಇನ್ ಇಬ್ಬರು ಜನ ಏನಿದಾರಲ್ಲ, ಇವ್ರನ್ನ ನಾವು ಆಂಗ್ಲೋ ಇಂಡಿಯನ್ಸ್ ಅಂತಂದ್ ಹೇಳ್ತೀವಿ. ಆಂಗ್ಲೋ ಇಂಡಿಯನ್ಸ್ ಏನಂದ್ರೆ ಇಬ್ಬರು ಜನ ಇರ್ತಾರೆ. ಸೊ ಟೋಟಲ್ ಆಗಿ ಇದು ಸ್ಟ್ರಕ್ಚರ್, ಲೋಕಸಭಾ ಸ್ಟ್ರಕ್ಚರ್ ಬಗ್ಗೆ ಆರ್ಟಿಕಲ್ ಎಂಬತ್ತೊಂದು ಹೇಳುತ್ತಾ. ಇದ್ರ ಬಗ್ಗೆ ನಿಮ್ಗೆ ಕ್ವಶನ್ ಅನ್ನ ಕೇಳಿದಾರೆ. ಆಮೇಲೆ ಆರ್ಟಿಕಲ್ ತೊಂಬತ್ ಮೂರ್ ಏನ್ ಹೇಳುತ್ತಂದ್ರೆ ಸ್ಪೀಕರ್ ಬಗ್ಗೆ ಹೇಳುತ್ತ. ಲೋಕಸಭೆಗೆ ಒಬ್ರು ಸ್ಪೀಕರ್ ಇರ್ತಾರ ಅಂತಂದ್ ಹೇಳಿ, ಇದು ತುಂಬಾ ಇಂಪಾರ್ಟೆಂಟ್. ಇವಾಗಿನ ಸ್ಪೀಕರ್ ಯಾರಿದಾರ ಅಂತಂದ್ ಹೇಳಿ ನೀವು ನನಗ ಆನ್ಸರ್ ಅನ್ನ ಹೇಳ್. ಸೊ ಇದೇನಂತಂದ್ ಹೇಳಿದ್ರೆ first question. So Indian parliament ಒಳಗಡೆ ಕ್ವಶನ್ ಅನ್ನು ಕೇಳಿದಾರೆ ಅಂತಂದ್ ಹೇಳಿದ್ರೆ, ಯೂನಿಯನ್ ಟೆರಿಟರೀಸ್ ಗಳಿಂದ ಎಷ್ಟು ಜನ ಸೆಲೆಕ್ಷನ್ ಆಗ್ತಾರ ಅಂತಂದ್ ಹೇಳಿ. ಆಮೇಲೆ ಇನ್ನೊಂದು ಕ್ವಶನ್ ಬರ್ಬೋದು, ಈ ಆಂಗ್ಲೋ ಇಂಡಿಯನ್ಸ್ ಗಳನ್ನ ಇವಾಗ ತೆಗೆದು ಹಾಕಿದಾರ. ಈ ಆಂಗ್ಲೋ ಇಂಡಿಯನ್ಸ್ ಗಳನ್ನ ಇವಾಗ ಏನ್ ಮಾಡಿದಾರ ಅಂತ ತೆಗೆದು ಹಾಕಿದಾರ. ಆರ್ಟಿಕಲ್ ನೂರ್ ಆರ್ಟಿಕಲ್ ನೂರ ನಾಲ್ಕಲ್ಲ, ಸೊ ಆರ್ಟಿಕಲ್ ಅಲ್ಲ ಇದು ಅಮೆಂಡ್ಮೆಂಟ್. ಸೊ ಅಮೆಂಡ್ಮೆಂಟ್ ನೂರ ನಾಲ್ಕನೇ ಅಮೆಂಡ್ಮೆಂಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಡನೆ ಮಾಡ್ತಾರ. ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಅಂತ ಹೇಳ್ತೀವಿ. ನೂರ ನಾಲ್ಕು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಪ್ರಕಾರ ಸೊ ಈ ಎರಡು ಆಂಗ್ಲೋ ಇಂಡಿಯನ್ಸ್ ಗಳನ್ನ ಲೋಕಸಭೆ ಒಳಗಡೆ, ಅದಾದ ನಂತರ ವಿಧಾನಸಭೆಯಲ್ಲಿ ಒಬ್ಬ ಆಂಗ್ಲೋ ಇಂಡಿಯನ್ ಸೆಲೆಕ್ಷನ್ ಇರ್ತಾರ. ಸೊ ಇದನ್ನ ಏನಪ್ಪಾ ಅಂತಂದ ಹೇಳಿದ್ರೆ ತೆಗೆದು ಹಾಕ್ತಾರ. ಇವಾಗ ಆಂಗ್ಲೋ ಇಂಡಿಯನ್ಸ್ ಇಲ್ಲ. ಕ್ಲಿಯರ್ ಎಲ್ರಿಗೂ? ಸೊ ಈ ಟಾಪಿಕ್ ಮೇಲೆ ನಿಮ್ಗೆ ಕ್ವಶನ್ ಬಂದೇ ಬರುತ್ತೆ. ಸೊ ಇದನ್ನ ನೋಡ್ಕೊಂಡ್ ಇಟ್ಕೋಬೇಕು ನೀವು. ಆಮೇಲೆ ಇನ್ನೊಂದು ಕ್ವಶನ್ ಬರ್ಬೋದು ನಿಮ್ಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲೆಕ್ಷನ್ ನಡೆದ್ವು. ಸೊ ಅದು ಎಷ್ಟನೇ ಇಲೆಕ್ಷನ್ ಅಂತಂದ್ ಹೇಳ್ತೀವಿ? ಹದಿನೆಂಟನೇ ಇಲೆಕ್ಷನ್. ಸೊ ಟೋಟಲ್ ಆಗಿ ಇಲ್ಲಿವರೆಗೂ ಏನಂತಂದ್ ಹೇಳಿದ್ರೆ ಹದಿನೆಂಟು ಲೋಕಸಭಾ ಎಲೆಕ್ಷನ್ಗಳು ನಡೆದಾವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿದ್ದು ಹದಿನೆಂಟನೇ ಲೋಕಸಭಾ ಎಲೆಕ್ಷನ್ ಅಂತಂದ್ ಹೇಳಿ. ಆಮೇಲೆ ಇನ್ನೊಂದು ಕ್ವಶನ್, ಲೋಕಸಭೆ ಒಳಗಡೆ ವುಮೆನ್ಸ್ಗೆ ಲೋಕಸಭೆ ಒಳಗಡೆ ವುಮೆನ್ಸ್ಗೆ ಎಷ್ಟು ಪರ್ಸೆಂಟೇಜ್ ಇದು ಐತೆ ಮೀಸಲಾತಿ? ತರ್ಟಿ ತ್ರೀ ಪರ್ಸೆಂಟ್ ಮೀಸಲಾತಿ ಐತೆ. ಇದನ್ನ ನೀವು ಏನಂತಂದ್ ಹೇಳಿದ್ರ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ನೋಡ್ಕೊಳ್ರಿ. ಅವ್ರು ಕೇಳ್ತಾರ ಅಂದ್ರ ನಾರಿ ಶಕ್ತಿ ವಂದನಾ ಅಭಿಯಾನ ಅಂತಂದ್ ಹೇಳಿ ಬರುತ್ತೆ. ನಾರಿ ಶಕ್ತಿ ವಂದನಾ ಅಭಿಯಾನ ಅಂತಂದ್ ಹೇಳಿ. ಸೊ ಅದು ಕೂಡ ಏನಂತಂದ್ ಹೇಳಿದ್ರೆ ಮಹಿಳೆಯರಿಗೆ ಸಪೋರ್ಟ್ ಮಾಡೋ ರಿಲೇಟೆಡ್ ಬರ್ತೈತೆ. ಈ ರೀತಿಯಾಗಿ ಕೆಲವೊಂದು ಕ್ವಶನ್ಸ್ ಗಳನ್ನ ಇಲ್ಲಿವರೆಗೂ ಏನ್ ರಿಪೀಟ್ ಆಗಿದಾವ ಕ್ವಶನ್ಸ್ ಗಳನ್ನ ಅದನ್ನ ಮಾತ್ರ ನಾನು ಡಿಸ್ಕಷನ್ ಮಾಡತೇನೆ. ಎಕ್ಸಾಮ್ ಅಲ್ಲಿ ಯಾವ್ಯಾವ ಕ್ವಶನ್ಸ್ ಗಳನ್ನ ಕೇಳಿದ್ರೆ ಅದ್ರ ಮೇಲೆ ಮಾತ್ರ ಡಿಸ್ಕಷನ್ ಮಾಡ್ತೀನಿ. ಪ್ರತಿಯೊಂದು ಪಾಯಿಂಟ್ಸ್ ಗಳನ್ನ ಬರ್ಕೊಡ್ರಿ, ಆಮೇಲೆ ಎಲ್ರಿಗೂ ಶೇರ್ ಮಾಡ್ರಿ.
ಆಮೇಲೆ ನೋಡ್ರಿ, ಆ ಎಲ್ರು ಸಬ್ಸ್ಕ್ರೈಬ್ ಮಾಡ್ರಿ. ಅದ್ರ ಜೊತೆಗೆ ಕೆಳಗಡೆ ಏನಂತಂದ್ ಹೇಳಿದ್ರೆ ನಿಮ್ಗೆ ಎಲ್ಲ ಲಿಂಕ್ಗಳು ಬರ್ತಿದಾವ, ಇನ್ಸ್ಟಾಗ್ರಾಮ್ ಲಿಂಕ್ ಆಗಿರ್ಬೋದು, ಅದಾದ ನಂತರ S S C M T S in Kannada ಅಂತಂದ್ ಹೇಳಿ ಟೆಲಿಗ್ರಾಮ್ ಐತ, ಸೊ ಅದನ್ನು ಕೂಡ ಜಾಯ್ನ್ ಆಗ್ರಿ. ಆಮೇಲೆ ನಿಮ್ಗ ಎಕ್ಸಾಮ್ಸ್ ಗಳು ಕಂಡಕ್ಟ್ ಮಾಡ್ತಾ ಇದೀನಿ, ಆನ್ಲೈನ್ ಟೆಸ್ಟ್ ಗಳನ್ನ ಕಂಡಕ್ಟ್ ಮಾಡ್ತಾ ಇದೀನಿ. ಟೋಟಲ್ ಆಗಿ ಐದು ಆನ್ಲೈನ್ ಟೆಸ್ಟ್ ಗಳು ಇರ್ತಾವ. ಅದ್ರ ಫೀಸ್ ಏನಂತಂದ್ ಹೇಳಿದ್ರೆ ಹಂಡ್ರೆಡ್ ರುಪೀಸ್ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ ಹೇಳಿದ್ರೆ eight four nine six eight six eight six three seven. ಯಾಕಂದ್ರೆ ಪ್ರಾಪರ್ ಆಗಿ ಸ್ಟಡಿ ಮಾಡ್ರಿ, ನಾನೆಲ್ಲಾನು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಎಲ್ರಿಗೂ ಶೇರ್ ಮಾಡ್ರಿ. ಸೊ ನೆಕ್ಸ್ಟ್ ಟಾಪಿಕ್ ಅನ್ನ ನೋಡೋಣ. ಸೇಮ್ ಅದೇ ತರ ನೋಡ್ರಿ, ಇವಾಗ ನಾವು ಲೋಕಸಭಾ ಹೇಳಿದ್ವಲ್ಲ, ಜಸ್ಟ್ ಏನಂತಂದ್ ಹೇಳಿದ್ರೆ ಒಂದ್ ಕ್ವಶನ್ ರಾಜ್ಯಸಭಾ ಬಗ್ಗೆ. ಸೊ ರಾಜ್ಯಸಭಾದಲ್ಲಿ ಹನ್ನೆರಡು ಜನರನ್ನ ನೇಮಕ ಮಾಡ್ತಾರಲ್ಲ ರಾಷ್ಟ್ರಪತಿಯವರು, ಯಾವ ಆರ್ಟಿಕಲ್ ಮುಖಾಂತರ ನೇಮಕ ಮಾಡ್ತಾರ ಅನ್ನೋದನ್ನ ಕಮೆಂಟ್ ಒಳಗಡೆ ಅಂದ ಆನ್ಸರ್ ಅನ್ನ ಹಾಕಿದ್ರು. ಸೊ ನೆಕ್ಸ್ಟ್ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಫೆಸ್ಟಿವಲ್ಸ್, ಅದಾದ ನಂತರ ಸ್ಟೇಟ್ಗಳಂತಂದೇಳಿ ಆ ಕೇಳ್ತಾರ ಇದನ್ನ, ಜಾತ್ರೆಗಳು ಅಥವಾ ಹಬ್ಬಗಳು ಅಂತ ಅನ್ಕೊಳ್ರಿ. ಹದ್ ಹಬ್ಬಗಳು ಮೇನ್ ತುಂಬಾ ಇಂಪಾರ್ಟೆಂಟ್ ಓಣಂ ನೋಡ್ರಿ, ರಿಪೀಟೆಡ್ ಆಗಿ ಕೇಳಿರೋ ಕ್ವಶನ್ಸ್ ಗಳು. ಓಣಂ ಓಣಂ ಅನ್ನ ಎಲ್ಲಿ ಆಚರಣೆ ಮಾಡ್ತಾರ ಅಂತಂದ್ ಹೇಳಿದ್ರೆ ಕೇರಳದೊಳಗಡೆ ಆಚರಣೆ ಮಾಡ್ತಾರ. ಇದೇನಂತಂದ್ ಹೇಳಿದ್ರ ಆ ನೀವೆಲ್ಲ ಕೇಳಿದ್ರಿ ವಾಮನ ಅವತಾರ ಅಂತಂದ್ ಹೇಳಿ. ವಾಮನ ಅವತಾರ ಮತ್ತು ಮಹಾಬಲಿ ನಡುವೆ ಸೊ ಒಂದು ಸಂವಾದ ನಡೆಯುತ್ತ. ಸೊ ಅದೇನಂತಂದ್ ಹೇಳಿದ್ರೆ ಮಹಾಬಲಿನ ಕೆಳಗಡೆ ತುಳಿತನ. ಸೊ ಅದ್ರದ್ದು ಇದಕ್ಕೆ ಏನಂತಂದ್ ಹೇಳಿದ್ರೆ ಓಣಂ ಅಂತಂದ್ ಆಚರಣೆ ಮಾಡ್ತಾರೆ. ಇದನ್ನ ಮೇನ್ಲಿ ಕೇರಳದೊಳಗಡೆ. ಆಮೇಲೆ ನೆಕ್ಸ್ಟ್ ಬರುತ್ತ ಬಿಹು ಅಂತಂದ್ ಹೇಳಿ. ಬಿಹು ಏನಂತಂದ್ ಹೇಳಿದ್ರೆ ಅಸ್ಸಾಮಲ್ಲಿ ಆಚರಣೆ ಮಾಡ್ತಾರ. ಈ ಬಿಹುದಲ್ಲಿ ಏನಂತಂದ್ ಹೇಳಿದ್ರೆ ಮತ್ತೆ ಮೂರು ಟೈಪ್ಸ್ ಬರ್ತಾವ. ಆ ಮೂರು ಟೈಪ್ಸ್ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳಿದಾರೆ, ಬಟ್ ಅದ್ರ ನಾನು ಮುಂದಿನ ಕ್ಲಾಸಲ್ಲಿ ಮಾಡ್ತೀನಿ. ಜಸ್ಟ್ ನೆನ್ಪಿಟ್ಕೊಳ್ರಿ, ಬಿಹು ಅಸ್ಸಾಂ ಒಳಗಡೆ ಆಚರಣೆ ಮಾಡ್ತಾರೆ. ಇದನ್ನ ಹಾರ್ವೆಸ್ಟ್ ಅಂತಂದ್ ಹೇಳ್ತೀವಿ, ಹಾರ್ವೆಸ್ಟ್ ಹಬ್ಬ. ಅಥವಾ ಇನ್ನೊಂದ್ ಏನಂತಂದ್ ಹೇಳಿದ್ರೆ ಅಸ್ಸಾಂ ಅಲ್ಲಿ ನ್ಯೂ ಇಯರ್ ನ ಆಚರಣೆ ಮಾಡೋಕು ಕೂಡ ಏನ್ ಮಾಡ್ತಾರ ಅಂದ್ರ ಬಿಹು ಹಬ್ಬವನ್ನ ಆಚರಣೆ ಮಾಡ್ತಾರ. ಅದ್ರ ಜೊತೆಗೆ ನೋಡ್ರಿ ಪೊಂಗಲ್ ಅಂತಂದ್ ಹೇಳ್ಬಿಟ್ಟು, ಪೊಂಗಲ್ ಏನಂತಂದ್ ಹೇಳಿದ್ರೆ ತಮಿಳ್ನಾಡದಲ್ಲಿ ಆಚರಣೆ ಮಾಡ್ತಾರ. ಟೋಟಲ್ ಆಗಿ ಫೋರ್ ಡೇಸ್ ಆಚರಣೆ ಮಾಡ್ತಾರ. ನಾನು ಏನೇನು ವರ್ಡ್ಸ್ ಗಳನ್ನ ಬರೆದ್ಬಿಟ್ಟು ರೌಂಡ್ ಹಾಕಾಕತ್ತೀನಿ, ಅವೆಲ್ಲ ಕೇಳಿದಾರ ಕ್ವಶನ್ಸ್ ಗಳನ್ನ. ಪೊಂಗಲ್ ಏನ ತಮಿಳ್ನಾಡದಲ್ಲಿ ಆಚರಣೆ ಮಾಡ್ತಾರ, ಫೋರ್ ಡೇಸ್ ವರೆಗೂ ಆಚರಣೆ ಮಾಡ್ತಾರೆ ಇದನ್ನ. ಇದು ಯಾವ ದೇವರಿಗೆ ಸಂಬಂಧಪಡುತ್ತೆ ಅಂತಂದ್ ಹೇಳಿದ್ರೆ ಸೂರ್ಯ ದೇವನಿಗೆ, ಸನ್ ಅಂತ ಹೇಳ್ತೀವಲ್ಲ, ಸೂರ್ಯ ದೇವನಿಗೆ ಸಂಬಂಧಪಟ್ಟಂತಹ ಒಂದು ಹಬ್ಬವಾಗೈತೆ. ಟೋಟಲ್ ಆಗಿ ಫೋರ್ ಡೇಸ್. ಸೊ ನೆಕ್ಸ್ಟ್ ನೋಡ್ರಿ, ಲೋಹರಿ ಹಬ್ಬ ಅಂತಂದ್ ಹೇಳಿ ಬರತ್ತ ಪಂಜಾಬ್ ಒಳಗಡೆ ಲೋಹರಿ ಹಬ್ಬ ಅಂತಂದ್ ಹೇಳಿ. ಇದು ಏನಂತಂದ್ ಹೇಳಿ ಇದು ಕೂಡ ಒಂದೇನಂದ್ರ ಹಾರ್ವೆಸ್ಟ್ ಹಬ್ಬ ಅಂತಂದ್ ಹೇಳ್ತೀವಿ. ಬಿತ್ತನೆ ಮಾಡೋ ಟೈಮಲ್ಲಿ ಅಥವಾ ಇದ್ರ ಆ ಟೈಮಲ್ಲಿ ಏನಂತಂದ್ ಹೇಳಿದ್ರೆ ಮಾಡ್ತಾರ ಲೋಹರಿ ಹಬ್ಬ ಅಂತಂದ್ ಹೇಳಿ ಪಂಜಾಬ್ ಒಳಗಡೆ. ಆಮೇಲೆ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಬರುತ್ತಾ ಹಾರ್ನ್ ಬಿಲ್ ಅಂತಂದ್ ಹೇಳಿ. ಹಾರ್ನ್ ಬಿಲ್ ಬಗ್ಗೆ ಒಂದಾದ್ರೂ ಒಂದಾದ್ರೂ ಸೆಷನ್ ಅಲ್ಲಿ ಕೇಳೇ ಕೇಳ್ತಾರೆ ಇದನ್ನ, ಹಾರ್ನ್ ಬಿಲ್ ಅಂತಂದ್ ಹೇಳಿ. ಸೊ ಇದನ್ನ ನಾಗಾಲ್ಯಾಂಡ್ ಒಳಗಡೆ ಆಚರಣೆ ಮಾಡ್ತಾರ. ಸೊ ಯಾರಂತಂದ್ ಹೇಳಿದ್ರೆ ನಾಗಾಲ್ಯಾಂಡ್ ಒಳಗಡೆ ನಾಗಾ ಟ್ರೈಬ್ಸ್ಗಳು. ಯಾರಪ್ಪಾ ಅಂತಂದ್ ಹೇಳಿದ್ರೆ ನಾಗಾ ಟ್ರೈಬ್ಗಳು ಈ ಹಬ್ಬವನ್ನ ಆಚರಣೆ ಮಾಡ್ತಾರ. ಅದಾದ ನಂತರ ಖಜುರಾಹೋ ಡ್ಯಾನ್ಸ್ ಫೆಸ್ಟಿವಲ್ ಅಂತಂದ್ ಹೇಳಿ ಬರುತ್ತೆ. ಖಜುರಾಹೋ ಡ್ಯಾನ್ಸ್ ಫೆಸ್ಟಿವಲ್ ಇದು ಮಧ್ಯಪ್ರದೇಶ ಒಳಗಡೆ. ಖಜುರಾಹೋ ಟೆಂಪಲ್ಸ್ ಗಳಿದಾವಲ್ಲ, ಅಲ್ಲೊಂದೇನಂತಂದ್ ಹೇಳಿದ್ರೆ ಖಜುರಾಹೋ ಡ್ಯಾನ್ಸ್ ಫೆಸ್ಟಿವಲ್ ಅಂತಂದ್ ಹೇಳಿ ಬರುತ್ತೆ. ಅಲ್ಲಿ ಶಿವನಿಗೆ ರಿಲೇಟೆಡ್ ಆಗಿದೆ, ಶಿವನಿಗೆ ರಿಲೇಟೆಡ್ ಆಗಿರೋ ಏನಂತಂದ್ ಹೇಳಿದ್ರೆ ನೃತ್ಯಗಳನ್ನ ಮಾಡ್ತಾರ. ಅದಾದ ನಂತರ ಇವನ್ ಆ ಭರತನಾಟ್ಯನು ಅಲ್ಲಿ ಏನಂತಂದ್ ಹೇಳಿದ್ರೆ ಮಾಡ್ತಾರ, ನಾಟ್ಯಶಾಸ್ತ್ರದ ಬಗ್ಗೆ ಹೇಳ್ಕೊಡ್ತಾರ. ಸೊ ಎಲ್ಲಾನು ಕೂಡ ಏನಂತಂದ್ ಹೇಳಿದ್ರೆ ಅಲ್ಲಿ ಖಜುರಾಹೋ ಡ್ಯಾನ್ಸ್ ಫೆಸ್ಟಿವಲ್ ಕೇಳಿದಾರೆ ಇದನ್ನ, Khajuraho dance festival. So next ನೋಡ್ರಿ, ನಿಮ್ಗೆ ಗೊತ್ತೈತೆ ಗಣೇಶ ಚತುರ್ಥಿ ನಮ್ ಕಡೆ ಸೈಡ್ ಜಾಸ್ತಿ ಮಾಡ್ತಾರ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ಅಂತಂದ್ ಹೇಳ್ತೀವಿ. ಆಮೇಲೆ ದುರ್ಗಾ ಪೂಜಾ, ದುರ್ಗಾ ಪೂಜಾ ಏನಂತಂದ್ ಹೇಳಿದ್ರೆ ಮೇನ್ಲಿ ವೆಸ್ಟ್ ಬೆಂಗಾಲ್ ಅಲ್ಲಿ ಜಾಸ್ತಿ, ವೆಸ್ಟ್ ಬೆಂಗಾಲ್ ಅಲ್ಲಿ. ಇವನ್ ನವರಾತ್ರಿ ಕೂಡ ಎಲ್ಲಾ ಕಡೆ ಮಾಡ್ತಾರ. ಆಮೇಲೆ ಮಕರ ಸಂಕ್ರಾಂತಿ ಬಗ್ಗೆ ನಿಮ್ಗೆ ಗೊತ್ತೈತೆ, ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ಮಾಡ್ತಾರ. ಇಲ್ಲೊಂದು ತುಂಬಾ ಇಂಪಾರ್ಟೆಂಟ್ ಬಂದೈತೆ ನೋಡ್ರಿ, ಹೆಮಿಸ್ ಫೆಸ್ಟಿವಲ್ ಅಂತಂದ್ ಹೇಳಿ. ಹೆಮಿಸ್ ಫೆಸ್ಟಿವಲ್ ಇದನ್ನ ಲಡಾಖ್ ಅಲ್ಲಿ ಆಚರಣೆ ಮಾಡ್ತಾರ. ಇದು ಯಾರಂತಂದ್ ಹೇಳಿದ್ರೆ ಗುರು ಪದ್ಮ ಸಂಭವ ಅಂತಂದ್ ಹೇಳಿ ಒಬ್ರು ಬರ್ತಾರ. ಅವ್ರ ಹೆಸರು ಏನಂತಂದ್ ಹೇಳಿದ್ರೆ ಗುರು ಪದ್ಮ ಸಂಭವ. ಇವ್ರು ಏನ್ ಮಾಡ್ತಾರ ಅಂತಂದ್ ಹೇಳಿದ್ರ ಟಿಬೆಟ್ ಒಳಗಡೆ ಟಿಬೆಟ್ ಒಳಗಡೆ ಬೌದ್ಧ ಧರ್ಮ ಏನೈತಲ್ಲ ಅದನ್ನ ಸ್ಥಾಪನೆ ಮಾಡಿದವರು ಅಂತಂದ್ ಹೇಳಿ ಇದು ಮಾಡ್ತಾರ. ಇವರ ಅಂದ್ರ ಸ್ಮರಣಕ್ಕೋಸ್ಕರ ಹೆಮಿಸ್ ಫೆಸ್ಟಿವಲ್ ಅಂತಂದ್ ಹೇಳಿ ಮಾಡ್ತಾರ. ಟೂ ಡೇಸ್ ನಡೆಯುತ್ತದು, ಎಲ್ಲಿ? ಲಡಾಖ್ ಒಳಗಡೆ. ಅದಾದ ನಂತರ ವಂಗಾಲ ಅಂತಂದ್ ಹೇಳಿ ಬರುತ್ತ. ಇದು ತುಂಬಾ ಇಂಪಾರ್ಟೆಂಟ್. ನಾನು ಆಗ್ಲೇ ಒಂದ್ ಯಾವ್ದೋ ಹೇಳ್ದೆ, ನಾಗಾ ಸಾಧುಗಳು, ಸಾರಿ ನಾಗಾಲ ನಾಗಾ ಇದ್ರ ಟ್ರೈಬ್ಗಳು ಮಾಡೋದು. ಇದಾದ ನಂತರ ಇದೊಂದ್ ಬರೋದು ವಂಗಾಲ ಅಂತಂದ್ ಹೇಳಿ ಮೇಘಾಲಯದಲ್ಲಿ. ಇದನ್ನ ಯಾರು ಮಾಡ್ತಾರ ಅಂತಂದ್ ಹೇಳಿದ್ರ ಗಾರೋ ಗಾರೋ ಟ್ರೈಬ್ದವ್ರು ಮಾಡ್ತಾರ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತ. ಕಾಶಿ, ಗಾರೋ ಮತ್ತು ಜೈಂತಿಯ ಅಂತಂದ್ ಹೇಳ್ಬಿಟ್ಟು ಮೂರು ಬೆಟ್ಟ ಗುಡ್ಡಗಳು ಬರ್ತಾವ, ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು, ಸಾ ಪರ್ವತ ಶ್ರೇಣಿ ಬರುತ್ತ. ಕಾಶಿ, ಗಾರೋ ಮತ್ತು ಜೈಂತಿಯ. ಆ ಗಾರೋ ಟ್ರೈಬ್ ದವ್ರ ಏನಂತಂದ್ ಹೇಳಿದ್ರೆ ಒಂಗಾಲ ಅಂತಂದ್ ಹೇಳಿ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರ, ಅದು ಮೇಘಾಲಯದೊಳಗಡೆ. ಸೊ ಇದೇ ಮೂರು ಬೆಟ್ಟ ಗುಡ್ಡಗಳ ಸಾಲುಗಳು ಮಳೆಯನ್ನ ಅಂದ್ರೆ ಮಾರುತಗಳನ್ನ ತಡೆದ್ಬಿಟ್ಟು, ಮಾನ್ಸೂನ್ ಮಾರುತಗಳನ್ನ ತಡೆದ್ಬಿಟ್ಟು ಅತಿ ಹೆಚ್ಚು ಮಳೆಯನ್ನ ಕೊಡ್ತಾವ. ಯಾವ ರಾಜ್ಯಕ್ಕೆ? ಮೇಘಾಲಯ ರಾಜ್ಯಕ್ಕೆ. ಅದರಲ್ಲಿ ಚೀರಾಪುಂಜಿ, ಮೌಸಿನ್ ರಾಮಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತೆ. ರೀಸನ್ ಇದೆ, ನೆನ್ಪಿಟ್ಕೊಳ್ರಿದ್ನ. ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ನೆಕ್ಸ್ಟ್ ಕ್ವಶನ್ ನಾವು ಡಿಸ್ಕಷನ್ ಮಾಡೋಣ. ಇದು ಕ್ವಶನ್ ಏನೈತೆ ಅಂತಂದ್ ಹೇಳಿದ್ರೆ ನಾವು ಯಾಕೆ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ ಮಹಾರಾಷ್ಟ್ರ, ಇಲ್ಲಿ ನೋಡ್ರಿ ವಂಗಾಲ ಫೆಸ್ಟಿವಲ್ ಮೇಘಾಲಯದಲ್ಲಿ ಕೇಳಿದಾರೆ. ಆಮೇಲೆ ನೋಡ್ರಿ ಗೋವಾ ಅಂತಂದ್ ಹೇಳಿ ಬರುತ್ತೆ. ಗೋವಾ ಅಂದ್ರೆ ಗೋಡಾ ಮುಡ್ನಿ ಅಂತಂದ್ ಹೇಳ್ಬಿಟ್ಟು, ಗೋಡಾ ಮುಡ್ನಿ ಅನ್ನೋದು ಒಂದು ಫೆಸ್ಟಿವಲ್ ಹಬ್ಬವನ್ನ ಆಚರಣೆ ಮಾಡ್ತಾರ, ನೆನ್ಪಿಟ್ಕೊಳ್ರಿ. ಎಸ್, ನೆಕ್ಸ್ಟ್ ಟಾಪಿಕ್ ನೋಡ್ರಿ, ಪೃಥ್ವಿರಾಜನ್ ಮೇಲೆ ಕ್ವಶನ್ ಅನ್ನ ಕೇಳಿ, ತುಂಬಾ ಇಂಪಾರ್ಟೆಂಟ್. ಪೃಥ್ವಿರಾಜ್, ಮೂರನೇ ಪೃಥ್ವಿರಾಜ್ ಅಂತ ಹೇಳ್ತೀವಿ, ಚೌಹಾನರು. ಸೊ ಯಾಕಂತಂದ್ ಹೇಳಿದ್ರ ಇವ್ರ ಟೈಮ್ ಅಲ್ಲಿ ಎರಡು ಯುದ್ಧಗಳು ನಡೀತಾವ. ಒಂದನೇ ತರಾಯಿನ್ ಯುದ್ಧ ಅಂತಂದ್ ಹೇಳ್ತೀವಿ. ಯಾವ ಯುದ್ಧ ಅಂತಂದ್ ಹೇಳ್ತೀವಿ? ಒಂದನೇ ತರಾಯಿನ್ ಯುದ್ಧ ಹನ್ನೊಂದ್ ನೂರ ತೊಂಬತ್ತೊಂದರಲ್ಲಿ ಯಾರ್ಯಾರ ನಡುವೆ ನಡೆಯುತ್ತ? ಮೊಹಮ್ಮದ್ ಘೋರಿ ಮತ್ತು ಇನ್ನೊಬ್ರು ಯಾರಂತಂದ್ ಹೇಳಿದ್ರ ಪೃಥ್ವಿರಾಜ್ ಚೌಹಾನ್ ನಡುವೆ ನಡೆಯುತ್ತ. ಸೊ ಇದ್ರಲ್ಲಿ ಮೊಹಮ್ಮದ್ ಘೋರಿಯನ್ನ ಸೋಲಿಸ್ತಾರ, ಪೃಥ್ವಿರಾಜ್ ಚೌಹಾನ್ ಗೆಲ್ತಾನ, ಅವನನ್ನ ಬಿಟ್ಬಿಡ್ತಾನ. ಅದಾದ ನಂತರ ನೆಕ್ಸ್ಟ್ ಘೋರಿ ಸುಮ್ನಿರ್ತಾನ, ಮತ್ತೆ ರಿಟರ್ನ್ ಹೋಗಿ ತನ್ನ ದೇಶಕ್ಕೆ ಹೋಗಿ ದೊಡ್ಡ ಸೈನ್ಯವನ್ನ ತಗೊಂಡ್ ಬರ್ತಾನ. ಅವಾಗ ಎರಡನೇ ತರಾಯಿನ್ ಯುದ್ಧ ನಡೆಯುತ್ತ ಹನ್ನೊಂದ್ ನೂರ ತೊಂಬತ್ತೆರಡರಲ್ಲಿ. ಈ ಎರಡದ್ರ ಬಗ್ಗೆ ತುಂಬಾ ಕ್ವಶನ್ಸ್ ಗಳು ಬಂದಿದಾವ, ಯಾವ್ದಾದ್ರು ಒಂದು ಇದ್ರಲ್ಲಿ ಬಂದೇ ಬರುತ್ತೆ ಒಂದ್ ಸೆಷನ್ ಒಳಗಡೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇದ್ರಲ್ಲಿ ಮೊಹಮ್ಮದ್ ಘೋರಿ ಮತ್ತು ಪೃಥ್ವಿರಾಜನ್ ಚೌಹಾನ್ ನಡುವೆ ತುಂಬಾ ದೊಡ್ಡ ಯುದ್ಧ ನಡೆಯುತ್ತ. ಸೊ ಇದ್ರಲ್ಲಿ ಪೃಥ್ವಿರಾಜ್ ಸೋಲ್ತಾನ, ಅವ್ನ್ ಸೆರೆ ಹಿಡಿದು ಕೊಂದಾಕ್ತಾರ ಅವನ್ನ. ಆಮೇಲೆ ನೆಕ್ಸ್ಟ್ ಮೊಹಮ್ಮದ್ ಘೋರಿ ಇದ್ದವ ಏನ್ ಮಾಡ್ತಾ ಅಂತಂದ್ ಹೇಳಿದ್ರ ನಮ್ಮ ಇಂಡಿಯಾದೊಳಗಡೆ ಇಬ್ಬರು ಜನರನ್ನ ನೇಮಕ ಮಾಡ್ತಾನ. ಒಬ್ಬನ್ನ ದೆಹಲಿಗೆ ಕಳಿಸ್ತಾನ, ಅವನ ಯಾರಂತಂದ್ ಹೇಳಿದ್ರೆ ಕುತುಬುದ್ದೀನ್ ಐಬಕ್ ಅಂತಂದ್ ಹೇಳ್ತೀವಿ. ಅವನ್ ಬಂದು ದೆಹಲಿ ಸುಲ್ತಾನ್ ಆಳ್ವಿಕೆ ಸ್ಟಾರ್ಟ್ ಮಾಡ್ತಾನ.
ಒಬ್ಬ ಗ ಒಬ್ಬ ದಂಡ ಏನಂತ ಹೇಳ್ತೀವಿ, ದಳಪತಿ ಅನ್ಕೊಡ್ರಿ ಅಥವಾ ಮಹಾದಂಡ ನಾಯಕ ಅಂತ ಅನ್ಕೊಡ್ರಿ, ಏನೋ ಒಂದ್ ಅನ್ಕೊಡ್ರಿ, ಸೇನಾಧಿಪತಿ ಅನ್ಕೊಡ್ರಿ. ಇನ್ನೊಬ್ಬ ಸೇನಾಧಿಪತಿಯನ್ನ ವೆಸ್ಟ್ ಬೆಂಗಾಲ್ ಕಳಿಸ್ತಾನ. ಅವನ್ ಯಾರಂತಂದ್ ಹೇಳಿದ್ರ ಬಕ್ತಿಯಾರ್ ಖಿಲ್ಜಿ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳಿದ್ರ ಬಕ್ತಿಯಾರ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿಗೆ ಇವಂಗೆ ಏನ್ ಸಂಬಂಧ ಇಲ್ಲ, ಇವಾಗ್ಲೇ ಹೇಳ್ತೀನಿ. ಬಕ್ತಿಯಾರ್ ಖಿಲ್ಜಿ ಮೊಹಮ್ಮದ್ ಗೋರಿಯ ಸೇನಾಧಿಪತಿ. ಇವನ್ ಏನ್ ಮಾಡ್ತಾನ, ವೆಸ್ಟ್ ಬೆಂಗಾಲು ಬಿಹಾರ್ ಮೇಲೆ ದಾಳಿ ಮಾಡ್ತಾನ. ಬಿಹಾರ್ ಮೇಲೆ ದಾಳಿ ಮಾಡುವಾಗ ಒಂದು ವಿಶ್ವವಿದ್ಯಾಲಯ, ನಳಂದ ವಿಶ್ವವಿದ್ಯಾಲಯವನ್ನ ಧ್ವಂಸ ಮಾಡ್ತಾನ. ಕ್ವಶನ್ ಕೇಳಿದಾರೆ, ನಳಂದ ವಿಶ್ವವಿದ್ಯಾಲಯವನ್ನ ಧ್ವಂಸ ಮಾಡಿದಂತಹ ವ್ಯಕ್ತಿ ಯಾರು ಅಂತಂದೇಳಿ ಬಕ್ತಿಯಾರ್ ಖಿಲ್ಜಿ. ಕ್ಲಿಯರ್? ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ತರಾಯಿನ್ ಯುದ್ಧ. ಅದಾದ ನಂತರ ನೆಕ್ಸ್ಟ್ ಒಂದನೇ ತರಾಯಿನ್ ಯುದ್ಧ, ಎರಡನೇ ತರಾಯಿನ್ ಯುದ್ಧ, ಇದನ್ನ ನೋಡ್ಕೋಬೇಕು. ಅದಾದ ನಂತರ ಚೌಹಾಣ್ರ ನಡುವೆ ನಾವು ಇಲ್ಲಿವರೆಗೂ ಕೇಳೇ ಇಲ್ಲ ಕೇಳೇ ಇಲ್ಲ ಕೆಲವೊಂದು ವಿಷಯಗಳನ್ನ ನೋಡ್ರಿ. ಚೌಹಾಣ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ರಾಜ ಒಬ್ಬ ಯಾರಿದ್ರು ಅಂತಂದ ಹೇಳಿದ್ರೆ ಮೊದಲು ಅಜಯ ರಾಜ ಅಂತಂದಿದ್ರು. ಅಜಯ ರಾಜ, ಎರಡನೇ ಅಜಯ ರಾಜ ಅಂತಂದ್ ಹೇಳ್ತೀವಿ. ಸೊ ಇವ್ರ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಅಜ್ಮೀರ್ ನಗರವನ್ನ ಸ್ಥಾಪನೆ ಮಾಡ್ತಾರ. ಅಜಯ ರಾಜ ಅಜ್ಮೀರ್ ನಗರ ಅಂತಂದೇಳಿ ಮೊದಲು ಇವ್ರು. ಇದೆಲ್ಲ ನಮಗ್ ಅಷ್ಟೊಂದೆಲ್ಲ ಮಾಹಿತಿನೇ ಇಲ್ಲ. ಅದಾದ ನಂತರ ನೆಕ್ಸ್ಟ್ ಇವ್ರಾದ ನಂತರ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ರೂಲರ್ ಯಾರು ಬರ್ತಾರ ಅಂತಂದ್ ಹೇಳಿದ್ರೆ ವಿಗ್ರಹ ರಾಜ, ನಾಲ್ಕನೇ ವಿಗ್ರಹ ರಾಜ ಅಂತಂದ್ ಹೇಳ್ತೀವಿ. ಇವರೊಂದು ಸ್ಕೂಲ್ ಅನ್ನ ಕಟ್ತಾರೆ, ಶಾಲೆಯನ್ನ, ಸರಸ್ವತಿ ಕಂಠಾಭರಣ ಅಂತಂದ್ ಹೇಳ್ಬಿಟ್ಟು. ಅದ್ರ ಹೆಸರು ಏನಂತಂದ್ ಹೇಳಿದ್ರೆ ಇದೇನ್ ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ಮಾಹಿತಿಗೋಸ್ಕರ ಅಷ್ಟೇ. ಇದನ್ನೇನ್ ಕೇಳಂಗಿಲ್ಲ ಕ್ವಶನ್. ಓಕೆ, ಇಲ್ಲಿದೇನಕ್ಕೆ ಇಲ್ಲ, ಇದನ್ ಮಾತ್ರ ಕೇಳ್ತಾರೆ, ಇದು ಕೇಳಂಗಿಲ್ಲ. ಸೊ ಜಸ್ಟ್ ಇನ್ಫಾರ್ಮೇಶನ್ ಹೇಳ್ತಾನೆ. ಸರಸ್ವತಿ ಕಂಠಾಭರಣ ಅಂತಂದ್ ಹೇಳಿ ಒಂದು ಸಂಸ್ಕೃತ ಶಾಲೆ ಇರುತ್ತ. ಆ ಶಾಲೆಯನ್ನ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಆಮೇಲೆ ಬಂದಂತಹ ದೆಹಲಿ ಸುಲ್ತಾನರಾಗಿರ್ಬೋದು, ಮೊಘಲರು ಯಾರೋ ಒಬ್ರು ಬಂದ್ ಏನಂತಂದ್ ಹೇಳಿದ್ರೆ ಅದಕ್ಕೆ ಹೆಸರಿಡ್ತಾರ ಅದಾಯಿ ಧಿನ್ಕಾ ಛೋಪ್ರಾ ಅಂತಂದ್ ಹೇಳ್ಬಿಟ್ಟು. ಈಗ ನಾವು ನೋಡ್ತೀವಲ್ಲ, ಅದೊಂದೇನಂತಂದ್ರೆ ಸರಸ್ವತಿ ಕಂಠಾಭರಣ ಅಂತಂದ್ ಹೇಳಿ ಸ್ಕೂಲ್, ಅದನ್ನ ಕಟ್ಟಿಸ್ದವನ್ ಯಾರಂತಂದ್ ಹೇಳಿ ವಿಗ್ರಹ ರಾಜ. ಅದನ್ನ ಮಾರ್ಪಾಡ್ ಮಾಡಿ ಅಲ್ಲೊಂದು ಮಸೀದಿಯನ್ನ ಕಟ್ತಾರ. ಸೊ ಇಷ್ಟು ನೆನ್ಪಿಟ್ಕೊಳ್ರಿ, ಯಾಕಂದ್ರೆ ನಮ್ಮ ಹಿಸ್ಟ್ರಿ ಬಗ್ಗೆ ನಮ್ಗೆ ಗೊತ್ತಿರ್ಬೇಕು ಸ್ವಲ್ಪ, ಅದಕ್ಕೋಸ್ಕರ. ಅದಾದ ನಂತರ ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡೋಣ. ಸೊ ಇಲ್ಲಿ ನೋಡ್ರಿ, ನಾ ಹೇಳ ನೋಡಿ, ವಿಗ್ರಹ ರಾಜ, ಅಜಯ ರಾಜ, ಪೃಥ್ವಿರಾಜ, ದುಲ್ಬರ ದುರ್ಲಭ ರಾಜ ಅಂತಂದ್ ಹೇಳಿ ಬರ್ತಾರ. ನಾವು ಎಲ್ಲ ಡಿಸ್ಕಷನ್ ಮಾಡಿದ್ವಿ ಏನ್ ಇಂಪಾರ್ಟೆಂಟ್ ಅಂತ ಹೇಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ ಸತಿ ಬ್ಯಾನ್ಡ್. ಸತಿ ಯಾವಾಗ ಬ್ಯಾನ್ ಆಯ್ತು ಅಂತ ಕೇಳಿದ್ರೆ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಬ್ಯಾನ್ ಆಗತ್ತೆ. ಯಾವಾಗ ಬ್ಯಾನ್ ಆಗತ್ತ? ಹದಿನೆಂಟುನೂರ ಸಾರಿ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ. ಅದ್ರ ಬಗ್ಗೆ ನಾವು ಡಿಸ್ಕಷನ್. ಎಸ್ ನೋಡ್ರಿ, ಸತಿ ಸಹಗಮನ ಪದ್ಧತಿ ಅಂತಂದ್ ಹೇಳ್ತೀವಿ. ಸತಿ ಸಹಗಮನ ಪದ್ಧತಿ ಇದು ಮೊದಲು ಆಚರಣೆಯಲ್ಲಿತ್ತು. ಗಂಡ ಸತ್ತ ಅಂತಂದ್ ಹೇಳಿದ್ರೆ ಹೆಂಡತಿನೇ ಸತ್ತೋಗ್ಬೇಕು ಅಂತಂದೇಳಿ, ಗಂಡ ಸತ್ತೋದ್ರೆ ಹೆಂಡತಿನೇ ಸತ್ತೋಗ್ಬೇಕು ಅಂತ ಒಂದ್ ಪದ್ಧತಿ ಸತಿ ಪದ್ಧತಿ ಅಂತಂದ್ ಹೇಳಿ. ಸೊ ಇದನ್ನ ಏನ್ ಮಾಡ್ತಾರ ಅಂದ್ರೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಅದನ್ನ ತೆಗೆದ್ ಹಾಕ್ತಾರ. ಯಾರ್ ತೆಗೆದ್ ಹಾಕ್ತಾರ? ಅವಾಗ ಗವರ್ನರ್ ಜನರಲ್ ಯಾರು ಇರ್ತಾರ ಅಂತಂದ್ ಹೇಳಿದ್ರೆ ಲಾರ್ಡ್ ವಿಲಿಯಂ ಬೆಂಟಿಂಕ್. ಯಾರು ಇರ್ತಾರ? Lord William Bentinck. ಅದ್ರ ಜೊತೆಗೆ ಅವ್ನ್ ಸಪೋರ್ಟ್ ಮಾಡಿದವ್ರು ಯಾರಂತಂದ್ ಹೇಳಿದ್ರೆ ರಾಜಾ ರಾಮ್ ಮೋಹನ್ ರಾಯ್ ಅಂತಂದ್ ಹೇಳ್ತೀವಿ. ಯಾರು? ರಾಜಾ ರಾಮ್ ಮೋಹನ್ ರಾಯರು, ಸರ್ ವಿಲಿಯಂ ಬೆಂಟಿಂಕ್, ಇವರಿಬ್ರು ಸೇರ್ಬಿಟ್ಟು ಏನಂತಂದ್ ಹೇಳಿದ್ರೆ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸತಿ ಪದ್ಧತಿಯನ್ನ ತೆಗೆದು ಹಾಕ್ತಾರ. ಈ ಕ್ವಶನ್ ತುಂಬಾ ಸಾರಿ ಬಂದೈತಿ. ಅದಾದ ನಂತರ ನೆಕ್ಸ್ಟ್ ಇಂಪಾರ್ಟೆಂಟ್ ರಾಜಾರಾಮ್ ಮೋಹನ್ ರಾಯರ ಬಗ್ಗೆ. ರಾಜ ಅಂತಂದ್ ಹೇಳಿ ಬಿರುದನ್ನ ಯಾರು ಕೊಟ್ಟಿದಾರ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಸೊ ಯಾರು ಕೊಟ್ಟಿದಾರ ಅಂತಂದ್ ಹೇಳಿದ್ರ ಮೊಘಲರ ದೊರೆಯಾದಂತಹ ಅಕ್ಬರ್. ಸೊ ಅವು ಅಕ್ಬರ್ ಅಲ್ಲ, ಎರಡನೇ ಅಕ್ಬರ್ ಅಂತಂದ್ ಹೇಳ್ತೀವಿ. ಅಂದ್ರ ಆ ಟೈಮ್ದಾಗ ಬ್ರಿಟಿಷರ್ ಇದ್ದವ್ರು ಎರಡನೇ ಅಕ್ಬರ್ಗ ಪಿಂಚಣಿ ಕೊಡ್ತಾ ಇದ್ರು.
ಸ್ಟೈಪಂಡ್ ಕೊಡ್ತಾ ಇದ್ರು ಅಂತ ಅನ್ಕೊಡ್ರಿ, ಪಿಂಚಣಿ ಕೊಡ್ತಾ ಇದ್ರು. ಅದು ಸಿಗ್ಲಿಲ್ಲ ಅವಂಗ. ಕೆಲವು ದಿನಗಳವರೆಗೂ ಏನಂತ ಹೇಳಿದ್ರೆ ಸ್ಟಾಪ್ ಮಾಡ್ತಾರ. ಅದನ್ನ ಮಾತಾಡ್ಕೊಂಡ್ ನೀ ತಗೊಂಡ್ ಬಾ ಅಂತಂದ್ ಹೇಳಿ ಮೋಹನ್ ರಾಯರು ಕಳಿಸ್ತಾನ. ಅವಾಗ ಮೋಹನ್ ರಾಯರು ಹೋಗ್ಬಿಟ್ಟು ಮಾತಾಡ್ಕೊಂಡು ಅವ್ರಿಗೆ ಪಿಂಚಣಿಯನ್ನ ತಗೊಂಡ್ ಬರ್ತಾರ. ಅವಾಗ ಫುಲ್ ಖುಷಿ ಆಗ್ಬಿಟ್ಟು ಎರಡನೇ ಅಕ್ಬರ್ ಇದ್ದವ ನೀನ್ ರಾಜ ಅಂತಂದ್ ಹೇಳ್ಬಿಟ್ಟು ಅವ್ರಿಗೆ ಒಂದು ಟೈಟಲ್ ನ ಕೊಡ್ತಾರ. ಸೊ ಅವಾಗಿಂದ ಅವ್ರು ರಾಜಾರಾಮ್ ಮೋಹನ್ ರಾಯ್ ಆಗ್ತಾರ. ಇದು ಕ್ವಶನ್ ಬಂದೈತೆ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ರಾಜಾರಾಮ್ ಮೋಹನ್ ರಾಯರ್ ಬಗ್ಗೆ ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಯಾವ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ? ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡ್ತಾರ. ಅದ್ರ ಜೊತೆಗೆ ಇನ್ನೊಂದು ಅವರೊಂದು ಕೃತಿಯನ್ನ ಬರೀತಾರ, ಸಂವಾದ ಕೌಮುದಿ ಅಂತಂದೇಳಿ. ಇದು ತುಂಬಾ ಇಂಪಾರ್ಟೆಂಟ್. ಈ ಕ್ವಶನ್ಸ್ ಗಳು ರಿಪೀಟ್ ಆಗಿದಾವ, ಇದನ್ನ ಮಾತ್ರ ಓದ್ಕೊಡ್ರಿ, ಬೇರೆ ಏನು ಓದ್ಕೊಳ್ಳೋದು ಬೇಡ, ಬಾಳ ಟೆನ್ಷನ್ ತಗೊಳಕ್ ಹೋಗ್ಬೇಡ.